ಬೇಗ ತರ ಕೇಳ್ರಿ ಒಂದು ಎರಡು ನಿಮಿಷ. ಎಲ್ಲ ಪತ್ರಕರ್ತ ಮಿತ್ರರಿಗೆ ನಾನು ಬಯಸ್ತಾ, ಇವತ್ತು ಶಿವಮೊಗ್ಗ ಜಿಲ್ಲಾ ಹಾಪ್ಕಾಮ್ಸ್ ವತಿಯಿಂದ ಇದೇ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದರಂದು ನಮ್ಮ ಎ ಪಿ ಎಮ್ ಸಿ ಆವರಣದಲ್ಲಿರುವಂಥ ಹಾಪ್ಕಾಮ್ಸ್ ಆವರಣದಲ್ಲಿ ಹಣ್ಣು ಮೇಳವನ್ನು ಆಯೋಜನೆ ಮಾಡಿದ್ದೇವೆ. ಈ ಹಣ್ಣು ಮೇಳವನ್ನು ನಾವು ಜಿಲ್ಲಾ ಮಟ್ಟದವರೆಗೂ ವಿಸ್ತರಣೆ ಮಾಡಬೇಕು ಅಂತೇಳಿ, ತುಂಬ ಅದ್ಧೂರಿಯಾಗಿ ಮಾಡಬೇಕು ಅಂತೇಳಿ ಯೋಚನೆ ಮಾಡಿ ನಮ್ಮ ಸಂಘದಿಂದ ಎಲ್ಲರೂ ಸಹ ಪ್ರೋತ್ಸಾಹ ನೀಡುತ್ತಾರೆ. ಈ ಮೇಳಕ್ಕೆ ಕೋಲಾರದಿಂದ, ಚಿಕ್ಕಬಳ್ಳಾಪುರದಿಂದ, ರಾಮನಗರದಿಂದ ಮಾವಿನ ಹಣ್ಣು ಹಾಗೂ ಸಖರಾಯಪಟ್ಟಣ ಮತ್ತು ಚಿಕ್ಕಮಗಳೂರು ಸುತ್ತಮುತ್ತದಿಂದ ಹಲಸಿನ ಹಣ್ಣುಗಳು ಸಹ ಈ ಮೇಳದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈ ಮೇಳವನ್ನು ಯಶಸ್ವಿ ಮಾಡಿಕೊಡ್ಬೇಕು. ತಾವುಗಳೆಲ್ಲರೂ ಸಹ ತಮ್ಮ ಪತ್ರಿಕೆಯಲ್ಲಿ ಸ್ವಲ್ಪ ಜಾಸ್ತಿ ಜಾಹೀರಾತಿ ಥರ ಮಾಡಿಕೊಡ್ಬೇಕು ಅಂತೇಳಿ ಕೇಳ್ಕೊತಾ ಇದ್ದೀನಿ. ಜಾಹೀರಾತು ಕೊಡುವಷ್ಟು ಇದಿಲ್ಲ ನಮ್ಮ ಹತ್ರ, ಪ್ರಚಾರ ಕೊಡಬೇಕು ಅಂತೇಳಿ ಕೇಳ್ಕೊತಾ ಇದ್ದೀನಿ.
ವಿಚಾರ.
ಇಲ್ಲ, ಮಾವು ಹಲಸು ಎಲ್ಲದೂ ಬಂದರೆ ಇದು ಹಣ್ಣು ಯಾವ್ದು ತಂದ್ರೂ ಬೇಡ ಅಂತಿಲ್ಲ, ಜಾಸ್ತಿ ಇರೋದು ಇವೆರಡಕ್ಕೆ ಪ್ರಿಫರೆನ್ಸ್ ಕೊಟ್ಟಿದ್ದೀವಿ. ಬಾಳೆಹಣ್ಣು ಸಹ ಬರುತ್ತೆ, ಬಾಳೆಹಣ್ಣು, ಕಲ್ಲಂಗಡಿ, ಕರ್ಬೂಜ ಅದೆಲ್ಲ, ಪೈನಾಪಲ್ ಪೈನಾಪಲ್ಲು ಸೊರಬದಿಂದ ಬರ್ತೀನಿ ಅಂತ ಹೇಳಿದ್ದಾರೆ, ಅವರು ಕೊಡ್ತೀನಿ ಅಂತೇಳಿ. ಕಲ್ಲಂಗಡಿನೂ ಸಹ ನಮ್ಮ ನಮ್ಮ ಜಿಲ್ಲೆಯಲ್ಲೇ ಬೆಳೀತಾ ಇದ್ದಾರೆ. ಕರ್ಬೂಜ ಒಂದು ಸ್ವಲ್ಪ ಹೊರಗಡೆಯಿಂದ ತರಬೇಕಾಗಿ ಬರುತ್ತೆ ಆ ಕಡೆಯಿಂದ. ಬಾಕಿ ಎಲ್ಲ ನಮ್ಮ ಜಿಲ್ಲೆಯಲ್ಲಿ ಏನು ಬೆಳೀತಾ ಇದ್ದಾರೆ ಅದನ್ನು ಮಾತ್ರ ನಾವು ಇಲ್ಲಿ ಇದು ಮಾಡ್ತಾ ಇದ್ದೀವಿ ಹೊರಗಡೆಯಿಂದ. ಸುಮಾರು ಒಂದು ಹತ್ತು ವೆರೈಟಿ ಹಣ್ಣುಗಳು ಬರ್ತಾ ಇದ್ದಾವೆ ನಮ್ಮ ಪ್ರಕಾರ. ಒಂದು ಹತ್ತು ವೆರೈಟಿ ಹಣ್ಣುಗಳಂತೂ ಬರ್ತಾ ಇದೆ. ಮಾವು, ಹಲಸು, ಸೇಬಿಲ್ಲ, ಸೇಬಿಲ್ಲ ಸರ್.
ಅವರೇ ಮೋಹನ್ ಅವ್ರು ಹಾಕ್ತಾರೆ, ಎಕ್ಸಾಟಿಕ್ ಫ್ರೂಟ್ಸ್ ಹಾಕ್ತಾರೆ.
ಹಾಂ, ನಮ್ಮ ಅದೇ ಸೇಬು ಹೊರಗಡೆಯಿಂದ ತರಬೇಕಲ್ಲ, ಹಾಗಾಗಿ ಯಾರ ತಂದು ಹಾಕಿದ್ರೆ ನಾವು ಹಾಕೋಕ್ಕೆ ರೆಡಿ ಇದ್ದೀವಿ, ಅದರಲ್ಲೇನಿಲ್ಲ. ಇಲ್ಲ, ಟರ್ಕಿ ನಿಷೇಧ ಮಾಡಿದ್ದಾರೆ ಸೇ ಕೇಂದ್ರ ಸರ್ಕಾರ, ಆದ್ದರಿಂದ ನಾವು ಅದನ್ನು ತರಿಸ್ತಾ ಇಲ್ಲ.
ಸರ್, ಹಲಸಿನ ಹಣ್ಣಿಂದ ಎಲ್ಲಿಂದ ಹೇಳಿದ್ರಿ ನೀವು? ಹಲಸಿನ ಹಣ್ಣು ಎಲ್ಲಿಂದ ಬರುತ್ತೆ?
ಅದು ಸಖರಾಯಪಟ್ಟಣದಿಂದ ಬರ್ತಾಯಿದೆ, ತುಂಬ ಚೆನ್ನಾಗಿದೆ ಅದು ಸಖರಾಯಪಟ್ಟಣದ ಹಣ್ಣು. ನಾವಿವತ್ತು ನಿಮಗೆಲ್ಲ ಡೆಮೋಗೆ ತರಬೇಕು ಅಂತಿದ್ವಿ, ಜಸ್ಟ್ ಅದು ಅವರು ಏನೋ ಸ್ವಲ್ಪ ಪ್ರಾಬ್ಲಮ್ ಆಯಿತು ಅಂತೇಳಿ ಇದಾಗಿಲ್ಲ. ಮಾವಿನ ಹಣ್ಣು ತಂದಿದ್ದೀವಿ ನಿಮಗೆ.
ಸಕ್ಕರೆಪಟ್ಟಣ ಇನ್ನೊಂದು ಯಾರೋ ಊರು ಹೇಳಿದ್ರಿ.
ಅದೇ ಚಿಕ್ಕಮಗಳೂರು, ಚಿಕ್ಕಮಗಳೂರು ಸಖರಾಯಪಟ್ಟಣದಿಂದ ತರ್ತಾಯಿದ್ದೀವಿ. ತುಂಬ ಚೆನ್ನಾಗಿದೆ ಹಣ್ಣದು. ನಮ್ಮ ಎಮ್ ಡಿ ಅವರು ಅಕ್ಷಯ್ ಅವರು ಹೋಗಿ ನೋಡ್ಕೊಂಬಂದಿದ್ದಾರೆ. ಅದು ನೋಡ್ಕೊಂಬಂದು ಅಲ್ಲಿ ಸೆಲೆಕ್ಷನ್ ಮಾಡಿ ಬಂದಿದ್ದಾರೆ, ಅವ್ರಿಗೆ ಹಾಕಬೇಕು ಅಂತ ಹೇಳಿದ್ದಾರೆ, ಅವ್ರಿಗೆ ಬರ್ತೀನಿ ಅಂತ ಹೇಳಿದ್ದಾರೆ. ಅಲ್ಲಿ ಸ್ಟಾಲು ಸುಮಾರು ಒಂದು ಇಪ್ಪತ್ತು ಸ್ಟಾಲನ್ನು ಹಾಕ್ತಾಯಿದ್ದೀವಿ ಅಲ್ಲಿ.
ಎಲ್ಲ. ಹಲೋ.
ಬೇಗ ತರ ಕೇಳ್ರಿ ಅವನಿಗೆ ಎರಡು ನಿಮಿಷ.
ಎಲ್ಲ.
ಕಳ
ಹಲೋ.
ಎಲ್ಲ.